ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. Shivamogga ಅಥವಾ ಮಲೆನಾಡು ಪ್ರದೇಶ ಅಂತ ಅಂದ್ರೆ ಅಲ್ಲಿ ರೌಡಿ ಶೀಟರ್ಗಳಿಗೆ, ಪುಡಿ ರೌಡಿಗಳಿಗೆ ಫೇಮಸ್ ಆದಂತಹ ಜಾಗ ಎಂಬ ಕುಖ್ಯಾತಿಯನ್ನ ಪಡೆದುಕೊಂಡಿತ್ತು. ರೌಡಿಗಳ ತವರು ಅಂತಾನೆ ಅನಿಸ್ಕೊಂಡಿತ್ತು ಮಲೆನಾಡು ಪ್ರದೇಶ. ಇದೀಗ ಆ ರೌಡಿಗಳು ಮತ್ತೆ ಬಾಲ ಬಿಚ್ಚುವಂತಹ ಕೆಲಸವನ್ನ ಮಾಡಿದ್ದಾರೆ. ನಿನ್ನೆ ರಾತ್ರಿ ಗಸ್ತು ತಿರುಗುವಂತಹ ಪೊಲೀಸರಿಗೆ ಮರ್ಡರ್ ಮಾಡಿ ಹಾಕ್ತೀವಿ ಮಗ್ನೆ ಅಂತ ಆವಾಜ್ ಹಾಕಿದ್ದಾರೆ. ಈ ಆವಾಜ್ ಹಾಕಿದಂತಹ ವಿಡಿಯೋವನ್ನ ತಾವೇ ವಿಡಿಯೋ ಮಾಡಿ ವೈರಲ್ ಮಾಡಿ ಇದೀಗ ಪೊಲೀಸರಿಗೆ ಅತಿಥಿಯಾಗಿದ್ದಾರೆ. ಹಾಗಾದ್ರೆ ನಡೆದಂತಹ ಪ್ರಕರಣವಾದ್ರೂ ಏನು ಅನ್ನೋದರ ವಿವರವನ್ನ ಕೊಡ್ತೀವಿ ನೋಡಿ.
Shivamogga ದಲ್ಲಿ ರೌಡಿ ಎಲಿಮೆಂಟ್ಗಳ ಚಟುವಟಿಕೆ ಇಂದು ನಿನ್ನೆಯದ್ದಲ್ಲ. ಆದರೆ ಕಳೆದ ಹಲವಾರು ವರ್ಷಗಳಿಂದ ಕೊಂಚ ತಣ್ಣಗಾಗಿದ್ದ ರೌಡಿ ಶೀಟರ್ಗಳು ಮತ್ತೆ ಬಾಲ ಬಿಚ್ಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸರ ಮೇಲೆಯೇ ಗೂಂಡಾಗಿರಿ ಪ್ರದರ್ಶಿಸಿದ್ದಾರೆ. ಅಂದಹಾಗೆ Shivamogga ದ ಬಿಎಚ್ ರಸ್ತೆಯಲ್ಲಿ ರೌಡಿ ಶೀಟರ್ಗಳು ಬೈಕ್ನಲ್ಲಿ ಬಂದು ಎಲ್ಲಿ ಗಸ್ತಿನಲ್ಲಿದ್ದ ಪೊಲೀಸರ ಕೈಗೆ ಸಿಕ್ಕಾಕೊಳ್ತೀವೋ ಎಂಬ ಭಯದಲ್ಲಿ ಸ್ಪೀಡ್ ಆಗಿ ಬೈಕ್ನಿಂದ ಬಿದ್ದು ಡ್ರಾಮಾ ಮಾಡಿ ತಗ್ಲಾಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸರ ಮೇಲೆ ಹಲ್ಲೆಗೆ ಕೂಡ ಯತ್ನ ನಡೆಸಿ Traffic Police ಸಿಬ್ಬಂದಿಗೆ ಅವಾಜ್ ಹಾಕಿ ನಿನ್ನ ಮರ್ಡರ್ ಮಾಡ್ತೀವೆಂದು ಕೂಡ ಪ್ರಾಣ ಬೆದರಿಕೆ ಒಡ್ಡಿದ್ದಾರೆ. ಟ್ರಾಫಿಕ್ ಪೊಲೀಸರ್ ಪ್ರಭು ಎಂಬುವವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಕೂಡ ಮಾಡಿದ್ದು, ಸ್ವತಃ ಅವರೇ ವಿಡಿಯೋ ಮಾಡಿ ಅದನ್ನ ವೈರಲ್ ಮಾಡಿ ಇದೀಗ ಅಂದರ್ ಆಗಿದ್ದಾರೆ. ಅಂದಹಾಗೆ ಕಳೆದ ಜನವರಿ 30ರಂದು ರಸ್ತೆಯಲ್ಲಿ ಗಸ್ತು ನಿಂತಿದ್ದ ಟ್ರಾಫಿಕ್ ಪೊಲೀಸರನ್ನ ನೋಡಿ ಬೈಕ್ ತಿರುಗಿಸುವ ವೇಳೆ ಬಿದ್ದ ರೌಡಿ ಶೀಟರ್ ಯಾಸಿನ್ ಖುರೇಶಿ ಎಂಬಾತ ಬಿದ್ದ ಬಳಿಕ ಪ್ರಜ್ಞೆ ತಪ್ಪಿದಂತೆ ನಾಟಕ ಮಾಡಿ ಪೊಲೀಸರೇ ಹೊಡೆದು ಸಾಯಿಸಿದರೆಂದು ಕೂಗಾಡಿದ್ದಾರೆ. ಅಲ್ಲದೆ ಈ ವೇಳೆ ಸ್ಥಳಕ್ಕೆ ಬಂದ ಮತ್ತೊಬ್ಬ ರೌಡಿ ಶೀಟರ್ ವಾಸಿಂ ಎಂಬಾತ ಕೂಡ ಕೂಗಾಡಿದ್ದು, ನೀವೇ ಸಾಯಿಸಿದ್ದು ಎಂದು ಪೊಲೀಸರ ಮೇಲೆ ಹಲ್ಲೆಗೆ ಯತ್ನ ನಡೆಸಿದ್ದಾರೆ. ಇನ್ನು ಸಮವಸ್ತ್ರದಲ್ಲಿದ್ದ ಟ್ರಾಫಿಕ್ ಪೊಲೀಸರಿಗೆ ಮರ್ಡರ್ ಮಾಡುವ ಜೀವ ಬೆದರಿಕೆ ಕೂಡ ಹಾಕಿದ ರೌಡಿ ಶೀಟರ್ಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದು ಇದೀಗ ಅಂದರ್ ಆಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ Shivamogga ದ ಕೋಟೆ Police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರೌಡಿ ಶೀಟರ್ಗಳಾದ ಕಡೇಕಲ್ ಹಬೀಬ್ ಹಾಗೂ ವಾಸಿಂ ಎಂಬಿಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಇಬ್ಬರು ಮೇಲೆ 504, 306, 189, 342, 353, 149 ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಸಂಚಾರಿ Police ಕಾನ್ಸ್ಟೇಬಲ್ಗಳು ಕರ್ತವ್ಯದಲ್ಲಿದ್ದಾಗ Rowdyism ತೋರಿಸಿದ್ರು. ಇಂತಹ ವರ್ತನೆ ತೋರಿರುವ ಇಬ್ಬರನ್ನ ಬಂಧಿಸಲಾಗಿದೆ. ಪ್ರಕರಣದಲ್ಲಿದ್ದ ಇನ್ನಿಬ್ಬರು ಎಸ್ಕೇಪ್ ಆಗಿದ್ದಾರೆ. ಸದ್ಯ ಅವರಿಬ್ಬರ ಬಲೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಮಲೆನಾಡಿನಲ್ಲಿ ಮೊದಲೇ ರೌಡಿಗಳ ತವರು ಎನ್ನುವ ಕುಖ್ಯಾತಿ ಪಡೆದಿದ್ದ. ದಶಕಗಳಿಂದ ಮಲೆನಾಡಿಗೆ ಇದೊಂದೇ ಕೆಟ್ಟ ಹೆಸರು ಅಂಟಿಕೊಂಡಿರುವಂತದ್ದು. ಅದರಂತೆ ಮಲೆನಾಡಿನಲ್ಲಿ Rowdyism ಚಟುವಟಿಕೆಗಳು ಮತ್ತು ಅವರ ಅಟ್ಟಹಾಸಗಳು ಕೂಡ ಮುಂದುವರೆದಿದೆ. ಸದ್ಯ SP Muthin Kumar ಅವರು ಈ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ. ಈ ಎಲ್ಲಾ ಗಳಿಗೆ ಕಡಿವಾಣ ಹಾಕಬೇಕಾಗಿದೆ. ಪೊಲೀಸರ ಮೇಲೆ ಅವಾಜ್ ಹಾಕಿರುವ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಕಿದೆ. ಮಲೆನಾಡಿನಲ್ಲಿ ರೌಡಿ ಮತ್ತು ಪುಡಿ ರೌಡಿಗಳ ಹಾವಳಿಗೆ ಬ್ರೇಕ್ ಹಾಕಬೇಕಿದೆ. ಪೊಲೀಸರಿಗೆ ಅವಾಜ್ ಹಾಕಿದ ರೌಡಿಗಳು ಇನ್ನು ಜನಸಾಮಾನ್ಯರನ್ನ ಬಿಡೋದಿಲ್ಲ. ಕರ್ತವ್ಯದಲ್ಲಿರುವ ಪೊಲೀಸರಿಗೆ ಕೊಲೆ ಬೆದರಿಕೆ ಹಾಕಿರುವ ಇವರು ಸಾಮಾನ್ಯ ಜನರಿಗೆ ಯಾವ ರೀತಿ ಕಿರುಕುಳ ಕೊಡಬಹುದು? ಈ ಹಿನ್ನೆಲೆಯಲ್ಲಿ Police ಇಲಾಖೆ ಈ ಪ್ರಕರಣವನ್ನ ಒಂದು ದೊಡ್ಡ ಚಾಲೆಂಜ್ ಆಗಿ ತೆಗೆದುಕೊಳ್ಬೇಕಾಗಿದೆ.
ಇದೇ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.